Hello friends, ನಮಸ್ತೆ. Welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ದೇವ್ರಿಗೆ ಹೋಗಿದ್ದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಮನೆಗೆ ಬಂದ ಕೂಡಲೇ ಏನೆಲ್ಲ ಆಯ್ತು ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ಮನೆಗೆ ಬಂದ ಕೂಡಲೇ ಮಧ್ಯಾಹ್ನ ಊಟಕ್ಕೆ ಕಡುಬು ಮಾಡಿದ್ರು, ಆಮೇಲೆ ಅನ್ನ ಕಟ್ಟಿನ ಸಾರು ಮಾಡಿದ್ರು. ಸೊ ಎಲ್ಲರೂ ಮಸ್ತಾಗಿ ಊಟ ಮಾಡಿದ್ವಿ. ಟೇಸ್ಟ್ ಅಂತೂ ಭಾರಿ ಆಗಿತ್ತು ನೋಡ್ರಿ ಕಟ್ಟಿನ ಸಾರ್ದು. ಸೊ ಊಟ ಮಾಡಿದ್ವಿ. ಆಮೇಲೆ ಇಲ್ಲಿ ಸಾಯಂಕಾಲ ಅಡ್ಗಿನೂ ರೆಡಿ ಮಾಡ್ಕೊಳತ್ತಾರ ನೋಡ್ರಿ ನಮ್ಮ ಅಂಕಲ್. ಆ್ಯಕ್ಚುಲಿ ದೊಡ್ಡ ಅಡುಗೆ ಎಲ್ಲ ಇವರೇ ಮಾಡ್ತಾರೆ ನೋಡ್ರಿ. ನಾನ್ ವೆಜ್ ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೇನು ಇರ್ತಾವಲ್ಲ, ಈ ಥರ ದೇವ್ರ ಮಾಡಿದ್ದದು ಎಲ್ಲ ಅಡ್ಗಿನೂ ಇವರೇ ಮಾಡ್ತಾರೆ. ಈವನ್ ನಮ್ಮದು ದುರ್ಗಾದೇವಿ ಜಾತ್ರೆ ಒಳಗೆ ನಮ್ಮ ಮಮ್ಮಿ ದೇವ್ರ ಮಾಡಿದ್ರು, ಅವಾಗೂ ಅಂಕಲೇ ಮಾಡಿದ್ರಿ. ಭಾಳ ಮಸ್ತಾಗಿತ್ತು. ಭಾರಿ ಮಾಡ್ತಾರೆ ನೋಡ್ರಿ ನಾನ್ ವೆಜ್ ಅಡ್ಗೆ ಅದು. ಇವತ್ತು ನಾನ್ ವೆಜ್ ಐತ್ಲ, ಚಿಕನ್ ಆಮೇಲೆ ಮಟನ್ ಎರಡೂ ಮಾಡಾಕತ್ತಾರ. ಒಲಿ ಮ್ಯಾಗಿನ ಅಡ್ಗೆ ನೋಡ್ರಿ, ಎಷ್ಟು ಭಾರಿ ಟೇಸ್ಟ್ ಇರ್ತದೆ ಒಲಿ ಮ್ಯಾಗ ಮಾಡಿದ್ರಂತರು. ಸೊ ಅಡ್ಗೆ ಮಾಡಾಕತ್ತಾರ ಇಲ್ಲಿ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಾಳ ನಮ್ಮ ತಂಗಿ. ಆಮೇಲೆ ಇನ್ನೊಂದು ಏನಂದ್ರೆ, ನಾನ್ ವೆಜ್ ತಿನ್ಲಾರ್ದವರು ವಿಡಿಯೋನ ಸ್ಕಿಪ್ ಮಾಡಿರಿ, ಎಲ್ಲರಿಗೂ ಸಾರಿ. ಯಾಕಂದ್ರೆ ಇದು ದೇವ್ರ ಮಾಡ್ಯಾರ ಅಂದಮೇಲೆ ನಾನ್ ವೆಜ್ ಅಡ್ಗಿನ ಮಾಡಿರ್ತಾರೆ. ಸೊ ಅಂಕಲ್ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಆಮೇಲೆ ಈ ಮನೆ ಒಳಗಿಂದ ಇದು ಲಾಸ್ಟ್ ವಿಡಿಯೋ ನೋಡ್ರಿ. ಎಲ್ಲ ಇಷ್ಟು ದಿನ ನಾನು ಒಂದು ಎರಡು ಮೂರು ವ್ಲಾಗನ್ನು ಹಳ್ಳಿ ಒಳಗಿಂದ ಎಲ್ಲನೂ ಶೇರ್ ಮಾಡ್ಕೊಂಡೀನಿ, ಯಾವ ರೀತಿಯಾಗಿತ್ತು ಇಲ್ಲೆಲ್ಲ ಅಂಥೇಳಿ. I hope ಎಲ್ಲರೂ ಇಷ್ಟಪಟ್ಟಿರಿ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸೊ ಈಗ ನೋಡ್ರಿ, ನಾವು ಜಾತ್ರೆಗೆ ಹೋಗ್ಬೇಕು ರೆಡಿಯಾಗಿ. ಆಮೇಲೆ ಹೊರಗಡೆ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತಿ ಏರಿಯಾ ಅಂತೇಳಿ. ಈ ಹಳ್ಳಿ ಒಳಗೆ ಓಣಿಗಳು ನೋಡ್ರಿ ಎಷ್ಟು ಚಂದ ಇರ್ತಾವೆ, ಎದ್ರ ಬದ್ರ ಮನೆಗಳು. ನಮ್ಮ ಕಡೆ ಎಲ್ಲ ಈ ಥರ ನೋಡಕ್ಕೆ ಸಿಗಂಗಿಲ್ಲ. ನಮ್ಮ ತಂಗಿಗಳು ವಿಡಿಯೋ ಮಾಡ್ಕೋತ ಅದನ್ನೇ ಮಾತಾಡಕತ್ತಿದ್ರು ನೋಡ್ರಿ ಅವರು. ಫಿಲ್ಮ್ ಒಳಗೆ ನೋಡ್ದಂಗೆ ಆಗತ್ತದೆಲ್ಲ, ಹಳೆ ಫಿಲ್ಮ್ ಒಳಗೆ ಯಾವ ರೀತಿ ನೋಡ್ತಿರ್ತೀವಲ್ಲ ಅದೇ ಥರ ಅನ್ಸಾಕತ್ತದ ನಮ್ಗೆ ಈ ಓಣಿ ನೋಡಿ ಅಂತ ಹೇಳಿ ಅನ್ನಕತ್ತಿದ್ರು ಅವರು. ಮತ್ತು ಸಾಯಂಕಾಲನೂ ಕ್ಲೈಮೇಟ್ ನೋಡ್ರಿ ಎಷ್ಟು ಚಂದ ಐತೆ ಅಂತ ಹೇಳಿ. ಆಮೇಲೆ ಒಳಗಡೆ ನೋಡ್ರಿ ಇಲ್ಲಿ ನಮ್ಮ ತಂಗಿ ನೋಡ್ರಿ ಜ್ಯೋತಿ, ಆಕಿ ತತ್ತಿ ಕುದ್ಸಾಕತ್ತಾಳ. ನಾನ್ ವೆಜ್ ತಿನ್ಲಾರ್ದವ್ರಿಗೆ ಅಲ್ಲಿ ತತ್ತಿನೂ ಕುದ್ಸಾಕತ್ತಾಳ. ಮತ್ತು ಈ ಕಡೆ ಅಂಕಲ ಮಟನ್ ಚಿಕನ್ ಒಲಿ ಮ್ಯಾಗ ಅಡ್ಗೆ ಮಾಡಾಕತ್ತಾರ. ಮಸ್ತ್ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ಬೋದು ಒಲಿ ಮ್ಯಾಗಿನ ಅಡ್ಗೆ. ಎಲ್ಲ ರೆಡಿ ಮಾಡಿ ಕೊಟ್ಟಾರಿ ಆಂಟಿ, ಅದು ಎಲ್ಲರೂ ಸೇರಿ ರೆಡಿ ಮಾಡಿ ಕೊಟ್ಟಾರ. ಅಂಕಲ್ ಬರೀ ಜಸ್ಟ್ ಮಾಡ್ತಾರೆ ನೋಡ್ರಿ. ಇದು ವರ್ಷ ವರ್ಷ ಅವ್ರದ್ದು ಆ್ಯಕ್ಚುಲಿ ವರ್ಷದಾಗ ಒಂದು ಎರಡು ಮೂರು ಸಲ ಅಂತೂ ದೇವ್ರ ಮಾಡ್ತಾರೆ ಅವ್ರ ಮನ್ಯಾಗ. ಎಲ್ಲ ಅಡ್ಗೆನೂ ನಮ್ಮ ಅಂಕಲೇ ಮಾಡ್ತಾರೆ ನೋಡ್ರಿ. ಹೆಂಗೈತೆ ನೋಡ್ರಿ ಮನೆಯದು. ಈ ಕಡೆ ನಮ್ಮ ಜ್ಯೋತಿ ಚಾ ಇಟ್ಟಾಳ, ಆಮೇಲೆ ಈ ಕಡೆ ತತ್ತಿ ಕುದ್ಸಾಕಿಟ್ಟಾಳ. ಸೊ ಎಲ್ಲರೂ ಒಬ್ಬೊಬ್ರು ಒಂದೊಂದು ಮಾಡ್ಕೊಳತ್ತಾರ ನೋಡ್ರಿ. ನಮಗಂತೂ ಏನೂ ಹಚ್ಚಂಗಿಲ್ಲ ರೀ ಅವ್ರು ನಾವು ಹೋದ್ವಿ ಅಂದ್ರೆ.
ಇವತ್ತು ಅಷ್ಟೇ ನಮ್ಮ ಕಡೆ ಅಂತೂ ಏನೂ ಮಾಡ್ಸೋಕ್ಕೆ ಕೊಟ್ಟಿಲ್ಲ, ಎಲ್ಲನೂ ಅವರೇ ಮಾಡತ್ತಾರ.
ಇಲ್ಲ ನೋಡಿ, ಚಿಕನ್ ಮಾಡ್ಯಾರ ಈಗ, ಚಿಕನ್ ಮಾಡ್ಯಾರ. ಹಾ ರೀ, ಆಮೇಲೆ ತಿಂತಾನ.
ಏ, ನಿಮ್ ದೋಸ್ತ್ ಬಂದ ಪಾಪು.
ಬಾರೋ ದೋಸ್ತ.
ಈಗ ನೋಡ್ರಿ, ನಮ್ಮ ಪಾಪುಗೆ ರೆಡಿ ಮಾಡಿ ನಾವು ರೆಡಿಯಾಗಿ ಎಲ್ಲರೂ ಸೇರಿ ಜಾತ್ರೆ ಒಳಗೆ ಹೋಗಬೇಕು. ಬೆಳಗ್ಗೆ ಏನು ಲಕ್ಕಮ್ಮ ದೇವಿಗೆ ಹೋಗಿದ್ವಲ್ಲ, ಒಳಗಡೆ ಹೋಗ್ಲಿಲ್ರಿ, ಗದ್ಲು ಭಾಳ ಇತ್ತಂತ ಹೇಳಿ. ಹಾಗಾಗಿ ಸಾಯಂಕಾಲ ಹೋಗ್ಬೇಕು ಮತ್ತು ಜಾತ್ರೆ ಒಳಗೂ ಅಡ್ಡಾಡಿ ಬರ್ಬೇಕಂತ ಹೇಳಿ ಹೊಂಟೀವಿ ರೆಡಿಯಾಗಿ ನೋಡ್ರಿ. ಈಗ ನಮ್ಮ ತಂಗಿ ಚಾ ತಂದು ಕೊಟ್ಲು, ಚಾ ಕುಡ್ದು ಎಲ್ಲರೂ ರೆಡಿಯಾಗಿ ಹೋಗ್ತೀವಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಖಂಡಿತವಾಗ್ಲೂ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗ್ತದೆ. ನೋಡ್ರಿ, ನಾವೆಲ್ಲರೂ ಸೇರಿ ಮತ್ತೆ ಸಂಜೆ ಮುಂದೆ ಜಾತ್ರೆಗೆ ಹೊಂಟೀವಿ. ಬೆಳಗ್ಗೆ ಗುಡಿ ಒಳಗೆ ಹೋಗಿದ್ದಿಲ್ಲ, ಗದ್ಲಿತ್ತಂತ ಹೇಳಿ. ಸೊ ಈಗ ದರ್ಶನ ಮಾಡಿಕೊಂಡು ಜಾತ್ರೆಗೆ ಅಡ್ಡಾಡಿ ಬರ್ಬೇಕಂತ ಹೊಂಟೀವಿ ಎಲ್ಲರೂ. ಈಗ ನೋಡ್ರಿ, ನಾವು ಫಸ್ಟ್ ಗುಡಿಗೆ ಹೊಂಟೀವಿ. ಗುಡಿಗೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಆಮೇಲೆ ಜಾತ್ರೆ ಒಳಗೆ ಹೋಗೋಣ ಅಂತ ಹೇಳಿ. ಓಣಿ ನೋಡ್ರಿ, ಅಲ್ಲಿ ಹಳ್ಳಿ ಒಳಗೆ ಎಷ್ಟು ಮಸ್ತ್ ಇರ್ತಾವೆ ಎಲ್ಲ ಮನೆಗಳು, ಎದ್ರ ಬದ್ರ ಏನೋ ಒಂಥರ ನೋಡೋಕೆ ಖುಷಿ ಅನ್ನಿಸ್ತದ ನೋಡ್ರಿ ಇಲ್ಲಿ ವಾತಾವರಣ ಎಲ್ಲ. ಆಮೇಲೆ ಇದೇ ನೋಡ್ರಿ ಗುಡಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಹೊರಗಡೆಯಿಂದ ಅಷ್ಟೇ ತೋರಿಸಿದ್ದೆ ಅಲ್ಲ, ಡೊಳ್ಳು ಬಾರಿಸೋದು ಅದೆಲ್ಲ ಇಲ್ಲಿದೆ ನೋಡ್ರಿ ಅದು ಒಳಗಡೆ. ಈಗ ಬರ್ರಿ ದೇವಿ ದರ್ಶನ ಮಾಡೋಣಂತ. ಲಕ್ಕಮ್ಮ ದೇವಿ ದರ್ಶನ ಮಾಡ್ಸಾತಿದ್ ನೋಡ್ರಿ ನಿಮ್ಗೆ. ಎಲ್ಲರೂ ಬೇಡ್ಕೋರಿ, ಎಲ್ಲಾನು ಒಳ್ಳೇದಾಗ್ಲತ್, ನಾವು ಬೇಡ್ಕೊಳ್ಳೋನು.
ಈಗ ನೋಡ್ರಿ, ಅಲ್ಲಿ ದೇವಿ ದರ್ಶನ ಮುಗಿಸ್ಕೊಂಡು ಜಾತ್ರೆ ಒಳಗೆ ಹೋಗ್ಬೇಕಂತ ಹೊಂಟೀವಿ. ಸಾಯಂಕಾಲದ ಹೊತ್ತಿಗಂತೂ ಭಾಳ ಮಂದಿ ಬಂದಿರ್ತಾರೆ ನೋಡ್ರಿ, ಫುಲ್ ಗದ್ಲಿರ್ತದ. ಬಟ್ ಇದು ಭಾಳ ದೊಡ್ಡದಾಗಲ್ರಿ ಜಾತ್ರೆ. ಅಂದ್ರೆ 4-5 ದಿವ್ಸಗಟ್ಲೆ ನಮ್ಮ ಸಿದ್ದರಾಮೇಶ್ವರ ಜಾತ್ರೆ ಅದಾಗ್ತದಲ್ಲ, ಆ ರೀತಿ ಏನಿಲ್ಲ. ಒಂದೇ ದಿವ್ಸದ ಜಾತ್ರೆ ನೋಡ್ರಿ. ಇವತ್ತು ಒಂದೇ ದಿವ್ಸ ಇರ್ತದ, ನಾಳೆ ಮತ್ತೆ ಇರಂಗಿಲ್ಲ. ಅದಕ್ಕಂತೇಳಿ ಸ್ವಲ್ಪ ಜನ ಇರ್ತಾರೆ. ಆಮೇಲೆ ಈಗ ಅಲ್ಲಿ ಹೋಗೋಕ್ಕಿಂತ ಮೊದಲು ಇಲ್ಲಿ ದಾರಿ ಒಳಗೆ ಆಂಜನೇಯನ ಗುಡಿ ಐತ್ರಿ ಹನುಮಾನ್ ದೇವ್ರದ್ದು. ಸೊ ಹನುಮಾನ್ ದೇವ್ರ ಗುಡಿ ದರ್ಶನ ಮಾಡ್ಬೇಕಂತೇಳಿ ಇಲ್ಲಿನೂ ಬಂದೀವಿ. ಈ ಜಾತ್ರೆ ಒಳಗೆ ಬಂದೀವಿ ನೋಡ್ರಿ. ಜಾತ್ರೆ ಭಾಳ ಜೋರೇನು ಇರಂಗಿಲ್ಲ ರೀ, ಅಷ್ಟ್ರ ಮಟ್ಟಿಗೆ ಸಣ್ಣ ಪ್ರಮಾಣದೊಳಗೆ ಇರ್ತದ, ಭಾಳ ಏನು ಬಂದಿರಂಗಿಲ್ಲ ಏನು. ಒಂದೇ ದಿವ್ಸದ ಮಟ್ಟಿಗೆಲ್ಲ ಹಂಗಾಗಿ ಸ್ವಲ್ಪ ಇರ್ತದ ಅಂತ ಹೇಳ್ಬೋದು. ಆಮೇಲೆ ಚಕ್ರಗಾಣದ ಏನೂ ಬಂದಿರಲ್ಲ ನೋಡ್ರಿ ಇಲ್ಲಿ. ಸಣ್ಣ ಹುಡುಗರದು ಆಟ ಆಡೋ ಏನೂ ಬಂದಿದ್ದಿಲ್ಲ, ಬರೀ ಆಟಿಕೆ ಸಾಮಾನ, ಭಾಂಡೆ ಸಾಮಾನ ಇಂಥವು ಬಂದಿದ್ದು. ಮತ್ತು ಜಾತ್ರೆ ಒಳಗಂತೂ ಕಂಪಲ್ಸರಿ ಬಜ್ಜಿ ಆಮೇಲೆ ಜಿಲೇಬಿ ಮಾಡ್ಕೋತ ಇರ್ತಾರೆ. ನಮ್ಮ ತಂಗಿ ಅದೇ ಹೇಳಾಕತ್ತಿದ್ಲು ನೋಡ್ರಿ, ಬರುವಾಗ ಬಜ್ಜಿ ತಿನ್ನೋಣ ಅಂಥೇಳಿ. ಆ ಜಾತ್ರೆನ ಬಜ್ಜಿನೇ ಏನೋ ಒಂಥರ ಸ್ಪೆಷಲ್ ನೋಡ್ರಿ ಟೇಸ್ಟ್. ಸೊ ಭಾಳ ಸೇರ್ತಾವೆ ನಮಗೆಲ್ಲರ್ಗಿ, ಬರುವಾಗ ತಿನ್ಬೇಕಂತ ಹೇಳಿ ಅನ್ನಕೋತ ಹೊಂಟಿದ್ವಿ ನೋಡ್ರಿ. ಇಲ್ಲಿ ಜಾತ್ರೆ ಒಂದೊಂದು ಅಂಗಡಿ ಎಷ್ಟೇ ಬಂದಾವ ಈ ಥರ ಬ್ಯಾಗ್, ಆಮೇಲೆ ಸಣ್ಣ ಮಕ್ಕಳದ ಗಾಡಿಗಳು. ನಮ್ಮ ಪಾಪುಗೆ ತೋರಿಸ್ಕೋತ ಹೊಂಟಿದ್ದೆ ನೋಡ್ರಿ, ಅವ್ನಿಗೆ ಈ ಥರ ಎಲ್ಲ ನೋಡಾಕ ಭಾಳ ಸೇರ್ತದ. ಸೊ ಬಂದೀವಿ ನೋಡ್ರಿ ಈಗ. ಇಲ್ಲಿ ಜಾತ್ರೆ ಒಳಗಂತೂ ಸಣ್ಣ ಮಕ್ಳದ್ದು ಏನೂ ಆಟ ಆಡೋ ಬಂದಿದ್ದಿಲ್ಲ, ಹಾಗಾಗಿ ಜಂಪಿಂಗ್ ಒಂದೇ ಬಂದಿತ್ತು. ಇದ್ರೊಳಗಾದ್ರೂ ನನ್ನ ಮಗನಿಗೆ ಆಡಿಸ್ಬೇಕಂತ ಹೇಳಿ ನಿಂದ್ರಿಸೀವಿ ನೋಡ್ರಿ. ಅವನಿಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ರೀ ಇದು, ಒಂದ್ಸಲನೂ ಇದ್ರೊಳಗೆ ಆಟ ಆಡೇ ಇಲ್ಲವ. ಜಂಪ್ ಮಾಡ್ಬೇಕಂತ ಅವನಿಗೆ ಗೊತ್ತೇ ಇಲ್ರಿ ಅದು, ಹಂಗಾಗಿ ಹೋಗಿ ನಿಂತು ಬಿಟ್ಟಾನ. ನಾವೆಲ್ಲರೂ ಜಿಗಿ ಜಿಗಿ ಅಂದ್ರೂ ಜಿಗ್ಯಾಕತ್ತಿದ್ದಿಲ್ಲ. ಜಿಗಿ ಅಂದ್ರೂ ಅವನು ಜಿಂಕಿ ಜಿಂಕಿ ಜಿಗಿತಾವ ನೋಡ್ರಿ, ಆ ಥರ ಜಿಕ್ಕೋತ ಹೊಂಟಿದ್ದ. ಅದು ನೋಡಿ ನಗುದೇ ಮಾಡಾಕತ್ತಿದ್ವಿ ನಾವು. ಕಡಿಕೆ ಒಂದು ಹುಡುಗ ಬಂದಾರೆ, ಅವನ ಜೊತೆ ಬಂದು ನಿಂತು ಅವನಿಗೆ ಆಟ ಆಡ್ಸಿದ ಒಂದು ಸ್ವಲ್ಪ ಹೊತ್ತು.
ಮಾಡ ಹಿಂಗ್ ಮಾಡ.
ಏನಾಗಲ್ಲ ಅಪ್ಪು, ಏನಾಗಲ್ಲ.
ಈಗ ನೋಡ್ರಿ, ಅಲ್ಲಿ ಬಿಸಿ ಬಿಸಿ ಬಜ್ಜಿ ಮಾಡಾಕತ್ತಿದ್ರು. ಒಂದು 4 ಪ್ಲೇಟ್ ಬಜ್ಜಿ ತೊಗೊಂಡು ಅಲ್ಲೇ ತಿಂದು ಹೋಗ್ಬೇಕಂತ ಹೇಳಿ ಬಂದೀವಿ ನೋಡ್ರಿ. ನಮ್ಮ ತಂಗಿ ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಹಂಗಾಗಿ ಆಕಿಗೂ ಹಶುವಾಗಿತ್ತ. ಸೊ ಎಲ್ಲರೂ ಸೇರಿ ಬಜ್ಜಿ ತಿಂದು ಹೋಗ್ಬೇಕಂತ ಹೇಳಿ ಅಲ್ಲಿ ನಿಂತೀವಿ. ನಮ್ಮ ಜಾತ್ರೆ ಮುಗೀತು ನೋಡ್ರಿ, ಈಗ ಮನೆಗೆ ಹೊಂಟೀವಿ. ಇಲ್ಲೇನು ತೋರ್ಸಾತಿನ್ಲ ಎದರ ಇದು ನೋಡ್ರಿ, ಇಲ್ಲಿ ಸ್ಟೇಜ್ ಹಾಕ್ಯಾರಲ್ಲ, ಇದು ನಾಟಕ ಮಾಡೋ ಸಲುವಾಗಿ ಅಂತ ನೋಡ್ರಿ. ನಾಟಕ ಕಂಪ್ನಿಯವ್ರು ಬಂದಾರತ್ತ. ಸೊ ರಾತ್ರಿ ಪೂರ್ತಿ ಇಲ್ಲಿ ನಾಟಕ ಐತತ್ತ. ಈಗ ಆಲ್ಮೋಸ್ಟ್ ಎಲ್ಲ ಜಾತ್ರೆ ಒಳಗೂ ಸೇಮ್ ನಾಟಕದವರು ಬಂದೇ ಬಿಟ್ಟಿರ್ತಾರೆ. ಸೊ ಇಲ್ಲಿ ಸ್ಟೇಜ್ ರೆಡಿ ಮಾಡ್ಕೊಳಕತ್ತಾರ. ಬೇಬಿ ನೋಡ್ರಿ, ಜಾತ್ರೆಗೆ ಬಲೂನ್ ತೊಗೊಂಬಂದಾಳ, ಆಟ ಆಡ್ಕೋತ ಮನೆಗೆ ಹೊಂಟಾಳ ಈಗ ಜಾತ್ರೆ ಮುಗಿಸಿ. ಇಲ್ಲ ಬೇಕು ಇಲ್ಲೊಂದು ಸಣ್ಣ ಕೂಸು ಆಡಾಕತ್ತದ ಬಲೂನ್ ತೊಗೊಂಡು, ಇಲ್ಲೊಂದು ಕೂಸು, ಆ ಸಣ್ಣ ಕೂಸಿಗೆ ಬಿಟ್ಟು ತಾವೇ ಆಡಾಕತ್ತಾರ ನೋಡ್ರಿ ಇಬ್ರು. ಏರಿಯಾ ನೋಡ್ರಿ ಎಲ್ಲ ಹೆಂಗೈತಿ ಓಣಿ. ಇದು ನೋಡ್ರಿ ಅಂಬಾಭವಾನಿ ಗುಡಿ ಐತಿ. ಈ ಕಡೆ ಹೋದ್ರ ಮನೆ ಬರ್ತದ ನಮ್ಮ ಆಂಟಿದು. ಸೊ ಈಗೆಲ್ಲ ಜಾತ್ರೆ ಮುಗಿಸಿ ಅಂಬಾಭವಾನಿ ಗುಡಿ ಹೊಂಟಿವಿ ನೋಡ್ರಿ ಈಗ. ಅಲ್ಲೆಲ್ಲ ದೇವ್ರಿಗೆ ಹೋಗಿ ಬಂದು ಅಂಬಾಭವಾನಿ ಗುಡಿ ಹೋಗ್ತೀವಿ ಅಲ್ಲ. ನಡ್ರಿ ಹೋಗೋಣ ಮನೆ. ಅಪ್ಪ ಬಾ ಬಾ ಹೋಗೋಣ ಬಾ. ನೋಡ್ರಿ ಇಲ್ಲಿ ಸಣ್ಣ ಮಕ್ಳು ಹೆಂಗೆ ಆಟ ಆಡ್ಕೋತ ಬರತ್ತಾರ ಇಬ್ರು. ಈ ಮನೆಗೆ ಹೋಗ್ಬಿಡ್ತೀವಿ ಈಗ. ಮನೆಗೆ ಹೋಗಿ ನಮ್ಮ ಪಾಪ ಊಟ ಮಾಡಿಸಿ ಆಮೇಲೆ ನಾವು ರಾತ್ರಿ ಮನೆಗೆ ಹೋಗ್ಬೇಕು. ಈಗ ನೋಡ್ರಿ ಮನೆಗೆ ಬಂದು ಮುಟ್ಟಿದ್ವಿ. ಬಂದ ಕೂಡಲೇ ಮಮ್ಮಿನೂ ಬಂದರು. ಮಮ್ಮಿ ಆಮೇಲೆ ಆಂಟಿ ನಮ್ಮ ತಮ್ಮ ಮೂರು ಜನ ಸೇರಿ ಬಂದ್ರು ನೋಡ್ರಿ. ಮಮ್ಮಿ ಆಫೀಸ್ ಇರ್ತದಲ್ಲ, ಹಾಗಾಗಿ ಎಲ್ಲ ಆಫೀಸದು ಮುಗಿಸ್ಕೊಂಡು ಸ್ವಲ್ಪ ಲೇಟಾಗಿ ಬಂದಾರ. 8 ಗಂಟೆ, 7:30 8 ಗಂಟೆ ಆಗಿತ್ತು ನೋಡ್ರಿ ಅವ್ರು ಬರಾನ. ಈಗ ಎಲ್ಲರೂ ಸೇರಿ ಊಟ ಮಾಡಿ ವಾಪಸ್ ಮನೆಗೆ ಹೋಗ್ಬೇಕು ನೋಡ್ರಿ ನಮ್ಮ ಮನೆಗೆ.
ಇದು ದೊಡ್ಡ ಪಾಪುರಿ, ಇದು ಸಣ್ಣ ಪಾಪುರಿ.
ಈಗ ನೋಡ್ರಿ ಊಟಕ್ಕೆ ತೊಗೊಂಬಂದ್ರು ಚಿಕನ, ಮಟನ್, ಆಮೇಲೆ ಖಡಕ್ ರೊಟ್ಟಿ, ಅನ್ನ, ಸಾರು. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಈಗ ಟೈಮು ಆಲ್ರೆಡಿ 8:30 9 ಗಂಟೆ ಆಗೈತಿ. ನಾವು ಊಟ ಮಾಡಿ ಹೋಗ್ಬೇಕು, ಹಾಗಾಗಿ ಊಟಕ್ಕೆ ತಂದು ಕೊಟ್ರು. ಈಗ ಊಟ ಮಾಡ್ತೀವಿ ಎಲ್ಲರೂ ಸೇರಿ. ಊಟ ಮಾಡತ್ತಿದ್ರು ವಿಡಿಯೋನೇ ಮಾಡಿಲ್ಲ.
ಈಗ ಎಲ್ಲಾರ್ದು ಊಟ ಆಯಿತು. ಹೋಗುವಾಗ ಮನೆಗೆ ನಮ್ಮ ಕಡೆ ಎಲ್ಲ ಅರ್ಶಿನ ಕುಂಕುಮ ಕೊಡೋದು ಪದ್ಧತಿ ಐತಿ. ಸೊ ಈಗ ಆಂಟಿ ನೋಡ್ರಿ ಎಲ್ಲರಿಗೂ ನಮ್ಗೆ ಅರ್ಶಿನ ಕುಂಕುಮ ಕೊಡಕತ್ತಾರ. ಈಗ ನೆಕ್ಸ್ಟ್ ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಮನೆಗೆ ಎಟ್ಟಕ್ಕೆ ಹೋಗಿ ಮುಟ್ತೀವಿ ಗೊತ್ತಿಲ್ಲ, ಏನು ಭಾಳ ಹೊತ್ತಾಗಲ್ಲ, ಒಂದು 20 ನಿಮಿಷದ ಜರ್ನಿ ಅಷ್ಟೇ ಇಲ್ಲಿಂದ ನಮ್ಮ ಮನೆಗೆ. ಸೊ ಹೋಗಿ ಮುಂಜಾನೆ ಮತ್ತೆ ಜಲ್ದಿನ ನಾನು ನಮ್ಮ ಬಿಜಾಪುರಕ್ಕೆ ಹೋಗ್ಬೇಕು ನೋಡ್ರಿ. ಜ್ಯೋತಿ ಕೇಳತ್ತಾರ. ನಾ ನಾಳೆ ಊರಿಗೆ ಹೋಗ್ತೀನಿ ಬಿಜಾಪುರಕ್ಕೆ. ನಮ್ಮ ಮನೆಯವ್ರು ಬಂದು 15 ದಿವಸ ಆತು, ಭಯ ಆತಾರ. ಬಾಯ್ ಪೂಜಾ. ಅವ್ರು ಆ ಕಡೆದು ಹೊಂಟ್ರ, ನಾವು ಈ ಕಡೆ ಹೋಗ್ತೀವಿ. ಹಾಂ ಹೌದು. ಹಾಂ ನಡೀರಿ. ನೋಡ್ರಿ ಈಗ ನಮ್ಮ ಮನೆಗೆ ನಾವು ಹೊಂಟ್ವಿ, ಕಳ್ಸಕ್ಕೆ ಎಲ್ಲರೂ ಬರಾಕತ್ತಾರ ನೋಡ್ರಿ. ನನಗಂತೂ ಇಲ್ಲಿಗೆ ಬಂದು ಒಂದೇ ದಿವ್ಸ ಬಂದಿನ ಕರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ಇಲ್ಲಿ ಬಂದು. ನೆಕ್ಸ್ಟ್ ಯಾವಾಗಾದ್ರೂ ಬಂದೆ ಅಂದ್ರೆ ಮತ್ತೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಮನೆಗೆ ಹೊಂಟಿವಿ ನೋಡ್ರಿ. ಮನೆಗೆ ಹೋದ ಕೂಡಲೇ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಒಮ್ಮೆ ನಮ್ಮ ಬಿಜಾಪುರಕ್ಕೆ ಹೋಗೋಣ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ಹಳ್ಳಿ ವ್ಲಾಗ್ಸ್ ಎಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you, bye bye.